ಅದು ಹೇಳಿ, ಅದನ್ನು ನಾನು ಒಪ್ಪಿಗೆ ಕೊಡ್ತೇನೆ.
ಏನವ್ರ ನಾನು ಮುತ್ತೈದೆ ಮಕ್ಕಳು ಅಂತ ಕರಿಬೇಕಾ?
ನೀವು ಮಾತಾಡಿ.
ಏನವ್ರ ಮುತ್ತೈದೆ ಮಕ್ಕಳು, ಅವರು my brothers ಅನ್ಬೇಕಾ?
ಅನಗತ್ಯ ನೀವು ಎಂತಕ್ಕೆ ನೀವು ಎಂತಕ್ಕೆ ಮಾತಾಡ್ತೀರಿ?
ಏನ್ರಿ ಅಧ್ಯಕ್ಷರೇ, ಇವತ್ತು ನಮ್ಮ ದೇಶ ಇವತ್ತು ಪಾಕಿಸ್ತಾನದ ಪರವಾಗಿ ಇವತ್ತು ಬಹಳ ಘಟನೆಗಳಾಗ್ತಾ ಇದೆ. ನಾ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೋತೀನಿ, ಅಧಿಕಾರ ಬರ್ತದೆ ಹೋಗ್ತದೆ, ಯಾರು ಮುಖ್ಯಮಂತ್ರಿ ಆಗ್ತಾರೋ ಯಾರು ಇರುವುದಿಲ್ಲೋ ಅದು ಜನರ ಕೈಯಾಗಿದೆ. ಆದ್ರೆ ಒಂದು ಮಾತ್ರ, ಯಾವುದೇ ಪಕ್ಷ ಬರಲಿ, ದೇಶ ವಿರೋಧಿ ಚಟುವಟಿಕೆ ನಡೆದಾಗ ನಿರ್ದಾಕ್ಷಿಣ್ಯವಾಗಿ, ಇಲ್ಲಾಂದ್ರೆ ನೋಡ್ರಿ ನಿಮ್ಮನ್ನ ಬಿಟ್ಟು ಅವ್ರು ಓಟ್ ಹಾಕೋರು ಯಾರಿಗೆ ಹಾಕ್ತಾರೆ? ಬಿಜೆಪಿಗೆ ಹಾಕ್ತಾರ? ಸ್ವಲ್ಪ ಸ್ವಲ್ಪ ಕುಮಾರಣ್ಣಗೆ ಹಾಕ್ತಿದ್ರು, ಅವರೇ ಕಡೆ ನಮ್ಮ ಕಡೆ ಬಂದ್ಮ್ಯಾಗ ಅವ್ರಿಗೂ ಗೊತ್ತಾಯ್ತು.
ಆಯ್ತು, ಈಗ ರಾಜಕೀಯ ಬೇಡ, ಮತ್ತೆ ಬನ್ನಿ ಟು the point. ನೀವು ಕರೆಕ್ಟ್ ಮಾತಾಡ್ತಿದ್ದೀರಿ ಯತ್ನಾಳ್ ಅವರೇ, ನೀವು ಸ್ಟಾರ್ಟಿಂಗ್ ಪ್ಯಾರಾಗ್ರಾಫ್ ಎಲ್ಲ ಕರೆಕ್ಟ್ ಇದೆ, ಅದೇ ರೀತಿ ಬರಲಿ.
ಎಲ್ಲ ಸಾಲಿಡ್ ಓಟ್ ನಿಮಗೆ ಅದಾವ. ಆದ್ರೆ ನೀವು ಅಧ್ಯಕ್ಷರೇ ಅಧ್ಯಕ್ಷರೇ ಬೆಳಗಾವಿಯಲ್ಲಿ ಪಾಕಿಸ್ತಾನ ಧ್ವಜ ಹಾರಿಸ್ತಾರಲ್ಲ, ನಿನ್ನೆ ಇವ್ರ ಇಲೆಕ್ಷನ್ ಗೆದ್ದ ಮೇಲೆ
Asif Sait, I give the chance. ಆಯ್ತು ಆಸಿಫ್ ಸೇಠ್ ಕೂತ್ಕೊಳ್ಳಿ. ಈಗ ಅವ್ರು ಮಾತಾಡ್ತಿದ್ದಾರೆ, ಮಾತಾಡ್.
ಅಧ್ಯಕ್ಷರೇ, ನಾನು ಮುಖ್ಯಮಂತ್ರಿಗಳಿಗೆ ಗೃಹ ಮಂತ್ರಿಗಳಿಗೆ ಹೇಳ್ತಾ ಇದ್ದೇನೆ. ನಾನು ಅನೇಕ ಸಂದರ್ಭಗಳಲ್ಲಿ ಅನೇ
ನಾನ್ ಸ್ವಾಮಿ ಅವರೇ, ನೀವು ಮತ್ತೆ ಮಾತಾಡಿ. ಯಾರು ಹೇಳಿದಿಗೆ?
ಈ ನರೇಂದ್ರ ಸ್ವಾಮಿ ಅವರು ಏನ್ ಟೆಂಡರ್ ಕೊಟ್ಟಿರೇನ್ರಿ ಎಲ್ಲಾರು?
ನಾನ್ ಸ್ವಾಮಿ ಅವರೇ,
ಏ ಏನ್ರಿ ನರೇಂದ್ರ ಸ್ವಾಮಿದು ಏ ಏನ್ ಮಾನಸಿಕತೆ ಅವ್ರದ್ದು?
ನಾನ್ ಸ್ವಾಮಿ ಅವರೇ, ಹೇಳಿ.
ಅಧ್ಯಕ್ಷರೇ, ಈ ಈ ನರೇಂದ್ರ ಸ್ವಾಮಿ ಅವರು ಇನ್ನ ಈಗ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವನ್ನ ಪ್ರ ಇದು ಮಾಡಿದಾಗ ಅವ್ರು ಅದ್ರ ಕೈ ಏನ್ ಮಾತಾಡಲಿಕ್ಕೆ ನೈತಿಕತೆ ಇದೆಯಾ? ಹಾ, ಇವತ್ತು ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳಿದ್ದು ನಾ ಅಲ್ಲ,
ಆಯ್ತು, ಈಗ ನೀವು ಸಬ್ಜೆಕ್ಟ್ ಬನ್ನಿ.
ಅದನ್ನ ಅದ್ರ ಬಗ್ಗೆ ಹೇಳಲಾರ್ದೆ ಯಾವ್ಯಾವ್ದೋ ವಿಷಯವನ್ನ ಇವತ್ತು ಅಧ್ಯಕ್ಷರೇ, ಯಾರೇ ಜಗತ್ತಿನ ಯಾವ ಶಕ್ತಿನೂ ಭಾರತದ ಸಂವಿಧಾನವನ್ನ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ನಾನು ಸ್ವಾಮಿ ಫಿನಿಶ್. ನಾಂದ ಸ್ವಾಮಿ ಅನಗತ್ಯವಾಗಿ, ನಾಂದ ಸ್ವಾಮಿ ಅವರೇ, ಸ್ವಾಮಿ ಅವರೇ
ಅಧ್ಯಕ್ಷರೇ,
ಆಯ್ತು, ನಾಂದ ಸ್ವಾಮಿ ಅವರೇ,
ಅಧ್ಯಕ್ಷರೇ, ನಿನ್ನೆ ಘಟನೆ ಎಲ್ಲ ಮಾಧ್ಯಮಗಳು
ನಿಮ್ಮ ಟ್ರ್ಯಾಕ್ ಕರೆಕ್ಟ್ ಇದೆ, ಅದೇ ರೀತಿ ಬರೀ, ಕನ್ಫ್ಯೂಸ್ ಆಗೋದು ಬೇಡ.
ಕರೆಕ್ಟ್ ಬರ್ಲಾಗ್ತದೆ. ನೀವು ಕರೆಕ್ಟಾಗಿ ನಮ್ಗೆ ಮಾರ್ಗದರ್ಶನ ಕೊಟ್ಟರೆ ನಾವು ಕರೆಕ್ಟಾಗಿ, ಯಾಕಂದ್ರೆ
ಅಲ್ಲ, ನಾನೊಂದು ಪರ್ಮಿಷನ್ ಕೊಡ್ತೇನೆ ಈಗ. ನಾನು ಎಲ್ಲ ಒಂದು ಪರ್ಮಿಷನ್, ನೀವು ಪಾಕಿಸ್ತಾನದ ಪರವಾಗಿದ್ದೆ ಅವ್ರಿಗೆ ಏನೇ ಭಾಷೆ ಯೂಸ್ ಮಾಡಿ ಕೂಡ ಅದು ನನ್ನ ಪರ್ಮಿಷನ್ ಇದೆ. ಹೋಗಿ
ಪರಮೇಶ್ವರ್ ಧನ್ಯವಾದಗಳು ಅಧ್ಯಕ್ಷರೇ. ನಿಮ್ಮಂಥವ್ರು ಎಲ್ಲೇ ಒಬ್ಬೊಬ್ಬರು ದೇಶಭಕ್ತರು ಅದಾರ ಈ ದೇಶ.
ಈ ರೀತಿ ಯಾಕೆ?
ಎಲ್ಲಕ್ಕೆ ನಮ್ ಎಲ್ಲ ನನಕ್ಕಿಂತ ಜಾಸ್ತಿ ದೇಶಭಕ್ತರಲ್ಲಿದ್ದಾರೆ.
ಅಧ್ಯಕ್ಷರೇ,
ಅಲ್ಲ, ಅವ್ರು ಏನು ನೀವ್ ಯಾಕೆ ಎದ್ದು ಹೇಳ್ತೀರಿ?
ಅಲ್ರಿ ಅಧ್ಯಕ್ಷರೇ, ಅಲ್ಲ ಅಧ್ಯಕ್ಷರೇ, ಒಳ್ಳೇದು ಒಳ್ಳೇದು ಅಧ್ಯ ಅಧ್ಯಕ್ಷರೇ, ಒಳ್ಳೆ ಒಳ್ಳೇದನ್ನು ಹೇಳಿದಾಗ ನಾವು ನಿಮ್ಮನ್ನ ಅಭಿನಂದಿಸಬೇಕು, ಅದು ನಮ್ಮ ಧರ್ಮ.
ಎಲ್ಲರೂ ಕೂಡ ದೇಶಭಕ್ತರನ್ನೇ ಜನ ಆಯ್ಕೆ ಮಾಡಿ ಕಲ್ಸಿರ್ತಾರೆ. ಈಗ ನನಗೆ ದೊಣ್ಣೆ ಕೊಟ್ಟು ಪೆಟ್ಟು ತಿನ್ನಿಸ್ಬೇಡಿ ನೀವು.
ನಮ್ಮ ದೇಶದ ಸಂಸ್ಕೃತಿ ಅದನ್ನೇ ಕಲಿಸ್ಕೊಡ್ತದೆ.
ಐದರಲ್ಲಿ ನನ್ನ ಬಿಟ್ಟು ಬಿಟ್ಟು ನನ್ನಷ್ಟಕ್ಕೆ ನೀವು ಬೇಗ ಮಾತಾಡಿ ಮುಗಿಸಿ, ನಾವು ಈ ಒಂದು ಬಗ್ಗೆ ಮತ್ತೆ ಚರ್ಚೆ ಮಾಡುವ.
ಯಾರು ದೇಶದ ಬಗ್ಗೆ ಮಾತಾಡ್ತಾರೆ, ಯಾರು ಅಧ್ಯಕ್ಷರೇ ಅಧ್ಯಕ್ಷರೇ ನಮ್ಮ ನಮ್ಮ ಸ
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಅಲ್ಲ ಕೂ
ನಾನು ಸುಳೆ ಮಗ ಬೋಳಿ ಮಗ ಅಂತ ಸ್ಟಾರ್ಟ್ ಮಾಡ್ತೇನೆ.
ಆಯ್ತಾ, ಮಾತಾಡಿ.
That is the best way of talking.
ಅದು ಮುಂಚೆಲ್ಲ ಮಾತಾಡಿದವ್ರು ಇದ್ದಾರೆ, ಮಾತಾಡಿ.
ಅಲ್ಲ ನೀವು ಅಲ್ಲ, ನಾನು ಹೇಳಿದ್ದು ಅವ್ರು ಬೈದದಕ್ಕಲ್ಲ, ಆ ಶಬ್ದಗಳನ್ನ ಸದನದಲ್ಲಿ ಬಳಸಬಾರದು ಅನ್ನೋದಷ್ಟೇ ನನ್ನ ಆಕ್ಷೇಪಣೆ.
ಅಧ್ಯಕ್ಷರೇ, ಈ ರೀತಿ ಇವತ್ತು
ಅರಗ ಜಾನಂದ್ ಅವ್ರೆ, ನೀವು ಮಾತಾ
ಬೈಯಕ್ ಬರಲ್ಲ ರೀ, ಕಾನ್ ನಿಯಮಾವಳಿ ಪ್ರಕಾರ ಬೈಯಕ್ ಬರಲ್ಲ
ಅಧ್ಯಕ್ಷರೇ, ನಾನು ತಾವು
ಅಧ್ಯಕ್ಷರೇ, ಬೈಯಕ್ ಬರೋದಿಲ್ಲ.
ನೀವು ಮಾತ್ರ ಸಾಕು, ಒಂದು
ಯಾವ ಶಬ್ದ ಅಧ್ಯಕ್ಷರೇ, ಯಾವ ಶಬ್ದಗಳನ್ನ
ಅಧ್ಯಕ್ಷರೇ
ನಿಲ್ಲುತ್ತೆ ಇಲ್ಲ.
ಬಳಸಬೇಕು, ಯಾವ ಶಬ್ದಗಳನ್ನ ಬಳಸಬಾರದು ಅಂತ ಸದನದಲ್ಲಿ.
ಅಧ್ಯಕ್ಷರೇ ತಾವು ಇವತ್ತು ಪಾಕಿಸ್ತಾನದ ಬಗ್ಗೆ ಯಾವುದೇ ಶಬ್ದಗಳನ್ನ ಉಪಯೋಗ ಮಾಡಲಿಕ್ಕೆ ತಾವು ಏನು ಇವತ್ತು ಹೇಳಿದ್ದೀರಿ, ನಿಜವಾಗಿಯೂ ನೀವೊಬ್ಬರು ದೇಶಭಕ್ತರ ಈ ಸಂದರ್ಭ
ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ. ಆಯ್ತು, ನಿಮ್ಮ ಮುಂದೆ ತಗೊಂಡೋಗಿ.
ಹಿಂಗ ಬಂದ್ರೆ ಯಾರು ಏನು ನೋಡಿ ಅಧ್ಯಕ್ಷರೇ, ನಾವು ಎ ಪಿ ಜೆ ಕಲಾಂ ಅವ್ರನ್ನ ಗೌರವಿಸ್ತೀವಿ. ಅವ್ರನ್ನ ಈ ದೇಶದ ರಾಷ್ಟ್ರಪತಿ ಮಾಡಿದವರು ನಾವೇ ಭಾರತೀಯ.